ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಸ್ಕಂದಮಾತಳ ಅನುಗ್ರಹ ಎಲ್ಲರ ಮೇಲಿರ್ಲಿ ಅಂತ ಆಶಿಸುತ್ತಾ, ಶಿವ ಇಲ್ಲಿ ದೇಹಭಾವ ಬಿಟ್ಟು ತಪಶ್ಚರ್ಯವನ್ನೆಲ್ಲ ಆಚರಿಸ್ತಾ ಇದ್ದಂತ ಕಾಲಘಟ್ಟದಲ್ಲಿ ತಾರಕಾಸುರ ಅನ್ನುವಂಥ ಅಸುರ ಮೂರು ಲೋಕವನ್ನು ವಶಪಡಿಸಿಕೊಂಡಿದ್ದ. ಹೀಗೆ ದಿಕ್ಕು ಕಾಣದೆ ಅಲೆದಾಡ್ತಾ ಇದ್ದಂತ ದೇವೇಂದ್ರ ಮನ್ಮಥನನ್ನು ಹುರಿದುಂಬಿಸಿ ಶಿವಶಕ್ತಿಯರ ಮಗನಿಂದಲೇ ತಾರಕಾಸುರನ ಮರಣ ಬರಬೇಕಂತ ಬ್ರಹ್ಮನಿಂದ ವರ ಪಡೆದುಕೊಂಡಂತ ಆ ತಾರಕಾಸುರನನ್ನು ಕೊಲ್ಲಿಕ್ಕೋಸ್ಕರ ಈಗ ಶಿವ ಮದುವೆ ಆಗ್ಬೇಕು. ಶಿವ ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಶಿವ ಸಮಾಧಿ ಸ್ಥಿತಿಯಲ್ಲಿ ಕುತ್ಕೊಂಡಿದ್ದಾನೆ, ಹಾಗೆ ಪರಮ ವೈರಾಗ್ಯದ ಸ್ಥಿತಿಯಲ್ಲಿದ್ದಾನೆ. ಇಂಥ ಪರಮ ವೈರಾಗ್ಯದ ಸ್ಥಿತಿಯಲ್ಲಿರುವಂತಹ ಶಿವನನ್ನು ಮದುವೆಗೆ ಪ್ರೇರೇಪಿಸ್ಲಿಕ್ಕೋಸ್ಕರ ಇಡೀ ಪ್ರಪಂಚವನ್ನೇ ತನ್ನ ಐದು ಬಾಣಗಳಿಂದ ನಡೆಸುವಂತ ಆ ಮನ್ಮಥ ದೇವತೆಗಳ ನಿವೇದನೆಯ ಮೇರೆಗೆ ಅವ ಬಾಣವನ್ನು ಪ್ರಯೋಗಿಸ್ತಾನೆ. ಇದು ಐದು ಹೂವಿನ ಬಾಣಗಳು, ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ ಅನ್ನುವಂಥ ಐದು ಹೂವಿನ ಬಾಣಗಳು. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಹಿಂದಿನ ಸಂಚಿಕೆಗಳಲ್ಲಿ ನಾನು ತಿಳಿಸಿದ್ದೇನೆ. ಇದೀಗ ಮೂಲಾಧಾರದಿಂದ ವಿಶುದ್ಧಿ ಚಕ್ರದವರೆಗಿರುವಂತ ಐದು ಚಕ್ರಗಳ ಕತೆ. ಐದು ಚಕ್ರಗಳನ್ನು ಜಾಗೃತಗೊಳಿಸಿದ. ಹೀಗೆ ಐದು ಚಕ್ರಗಳು ಜಾಗೃತಗೊಂಡಾಗ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಂತಹ ವಿದ್ಯುತ್ಕಾಂತೀಯ ತರಂಗ, ಅದಕ್ಕೆ ಊರ್ಧ್ವ ರೇತಸ್ಸು ಅಂತ ಹೆಸರು. ಲಿಂಗದ ಊರ್ಧ್ವ ರೇತಸ್ಸು. ಈ ಲಿಂಗದ ಊರ್ಧ್ವ ರೇತಸ್ಸು ಅಲ್ಲಿ ಸ್ಖಲನ ಆಗ್ತದೆ. ಆಗ ಅದರಲ್ಲಿ ಆರು ವೀರ್ಯದ ಬಿಂದುಗಳು ಕೆಳಗೆ ಬೀಳ್ತದೆ. ಹೀಗೆ ಬಿದ್ದಂತ ವೀರ್ಯದ ಬಿಂದುಗಳು ಇದು ಶಿವನ ವೀರ್ಯ. ಆದ್ದರಿಂದ ಏಳು ಕೃತಿಕಾ ನಕ್ಷತ್ರಗಳು ಆ ಆರು ವೀರ್ಯದ ಬಿಂದುಗಳನ್ನು ಆರು ತಾವರೆಯಲ್ಲಿಟ್ರು. ಆ ಆರು ತಾವರೆಯಲ್ಲಿ ಆರು ಮಗು ಹುಟ್ಟಿತು. ಆ ಆರು ಮಗು ಹುಟ್ಟಿದ ತಕ್ಷಣ ಏನಾಯ್ತು? ತಕ್ಷಣ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಂತಹ ವಿದ್ಯುತ್ಕಾಂತೀಯ ತರಂಗ ಸಹಸ್ರಾರವನ್ನು ದಾಟಿ ಮೇಲೆ ಹೋಗ್ತದೆ. ಇದನ್ನು ಯೋಗಿ ತನ್ನ ಶರೀರದಲ್ಲಿ ಅನುಭವಿಸ್ತಾನೆ. ಅದರ ಅರ್ಥ ಶಿವ ಮತ್ತೆ ಪಾರ್ವತಿಯರ ಮದುವೆ ಆಯಿತು. ಈ ಶಿವ ಮತ್ತೆ ಪಾರ್ವತಿಯರ ಮದುವೆ ಆದ ತಕ್ಷಣವೇ ಚಿಂತಾಮಣಿ ಗ್ರಹ ಅನ್ನುವಂತಹ ಪಾರ್ವತಿ ಏನಿದ್ದಾಳೆ ಅವಳು ಈ ಆರು ಚಕ್ರಗಳನ್ನು ಈಗ ಒಂದು ಸೇರಿಸುವಂತ ಆ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾಳೆ. ಅದರ ಅರ್ಥ ಪಾರ್ವತಿ ಆ ಆರು ಮಕ್ಕಳನ್ನು ತನ್ನ ಮಕ್ಕಳು ಎಂದು ತಿಳಿದು ಅದನ್ನು ಆರನ್ನು ಒಟ್ಟಿಗೆ ಹಿಡಿತಾಳೆ. ಆಗ ತಲೆ ಆರಾಗ್ತದೆ, ದೇಹ ಒಂದಾಗ್ತದೆ. ಸೊ ಇಲ್ಲಿ ಆರು ಚಕ್ರಗಳಂತ ಬೇರೆ ಬೇರೆ ಇತ್ತು. ಸುಷುಮ್ನ ನಾಡಿಯ ಮುಖಾಂತರ ಊರ್ಧ್ವ ರೇತಸ್ಸು ಮೇಲೆ ಹರಿದಾಗ ಈಗ ಅದು ಒಂದಾಯ್ತು, ಅಂದ್ರೆ ಒಂದು ದೇಹದಲ್ಲಿ ಆರು ತಲೆ ಆಯ್ತು. ಇವನಿಗೆ ಷಡಾನನ ಅಂತ ಹೆಸರು, ಷಣ್ಮುಖ ಅಂತ ಹೆಸರು. ಹಾಗೆ ಆ ಕೃತಿಕಾ ನಕ್ಷತ್ರಗಳು ಆ ವೀರ್ಯ ಬಿಂದುಗಳನ್ನು ಆ ಆರು ಚಕ್ರಗಳಲ್ಲಿ, ಆರು ತಾವರೆಗಳಲ್ಲಿ ಇಟ್ಟದ್ದಕ್ಕೆ ಅವನಿಗೆ ಕಾರ್ತಿಕೇಯ ಅಂತ ಹೆಸರು. ಹಾಗೆ ಆ ವಿದ್ಯುತ್ ಕಾಂತಿಯ ತರಂಗ ದಕ್ಷಿಣದಿಂದ ಉತ್ತರಕ್ಕೆ ಹರಿದು ಮತ್ತೆ ಅದು ಗಂಗಾ ತರಂಗ ಆಗಿ ಕೆಳಗೆ ಹರಿಯುತ್ತದೆ. ಈ ಗಂಗಾ ತರಂಗ ಆಗಿ ಕೆಳಗೆ ಹರಿಯುವುದಕ್ಕೆ ಅವ ಗಂಗಾಪುತ್ರ ಅಂತ ಹೆಸರು. ಹೀಗೆ ಕೃತಿಕೆಯರು, ಗಂಗೆ, ಹಾಗೆ ಪಾರ್ವತಿ, ಈ ಮೂರು ಜನ ತಾಯಿಯರು. ಇಂತಹ ಕಾರ್ತಿಕೇಯ ಹುಟ್ಟಿ ಆರು ದಿನದಲ್ಲಿ ತಾರಕಾಸುರನನ್ನು ಕೊಲ್ತಾನೆ. ಹೀಗೆ ತಾರಕಾಸುರನನ್ನು ಕೊಲ್ಲುವುದಕ್ಕಿಂತ ಮೊದಲು ಶಿವಶಕ್ತಿ ಯುಕ್ತ ಆದ ತಕ್ಷಣ ಆ ಈಡ ಪಿಂಗಳ ಸುಷುಮ್ನ ಅನ್ನುವಂತ ಮೂರು ನಾಡಿಗಳ ಮುಖಾಂತರ ಮೇಲ್ಮುಖವಾಗಿ ಹರಿದು ಸಹಸ್ರಾರವನ್ನು ಮುಟ್ಟಿದ ತಕ್ಷಣ ಅಲ್ಲಿ ಸುಬ್ರಹ್ಮಣ್ಯನು ಹುಟ್ಟಿದ. ಈಗ ಮದುವೆಯ ಮಂಟಪದಲ್ಲಿ ಶಿವ ಮತ್ತೆ ಪಾರ್ವತಿ, ಪಾರ್ವತಿಯ ತೊಡೆಯ ಮೇಲೆ ಆರು ತಲೆಯ ಒಂದು ಮಗು ಇದೆ ಅಂತ ಹೇಳಿದ್ರೆ ಇಲ್ಲಿ ಮಗು ಮೊದಲು ಹುಟ್ಟಿದ್ದು ಆರು, ಮತ್ತೆ ಮದುವೆ ಆಯಿತು. ಅದರ ನಂತರ ಈ ಆರು ಮಗು ಇದ್ದದ್ದು ಒಂದು ಮಗು ಆಯ್ತು, ಆರು ತಲೆ ಆಯ್ತು. ಇವಳಿಗೆ ಸ್ಕಂದ ಮಾತಾ ಅಂತ ಹೆಸರು. ಈಗ ಅಲ್ಲಿರುವಂತಹ ಶಿವ ಇಲ್ಲಿಯವರೆಗೆ ಸ್ಮಶಾನದಲ್ಲಿ ಚಿತಾಭಸ್ಮವನ್ನು ಬಳಿದುಕೊಂಡು, ಕೊರಳಲ್ಲಿ ವಾಸುಕಿಯನ್ನು ಸುತ್ತಿಕೊಂಡು, ಜಟಾಜೂಟನಾಗಿ ಸೊಂಟಕ್ಕೊಂದು ಗಜ ಚರ್ಮವನ್ನು, ಹಾಗೆಯೇ ಎದೆಗೆ ಉತ್ತರೀಯವಾಗಿ ವ್ಯಾಘ್ರ ಚರ್ಮವನ್ನು ಧರಿಸಿ, ಕೈಯಲ್ಲಿ ಒಂದು ತ್ರಿಶೂಲವನ್ನು ಇಟ್ಕೊಂಡು ಬೀಭತ್ಸವಾದಂತಹ ಸ್ಥಿತಿಯಲ್ಲಿ ಇದ್ದಂತಹ ಶಿವನನ್ನು ದೇವತೆಗಳೆಲ್ಲರೂ ಸೇರಿ ಅಲಂಕಾರ ಮಾಡಿ ತಲೆಗೆ ಬಂಗಾರದ ಕಿರೀಟವನ್ನಿಟ್ಟು ಈಗ ಅವ ರಾಜ ರಾಜೇಶ್ವರ ಅಂತ. ರಾಜ ರಾಜೇಶ್ವರ ಯಾರಂತ ಕೇಳಿದ್ರೆ ಈಗ ಶಿವಶಕ್ತಿಯುಕ್ತವಾದಂತ ಸ್ಥಿತಿಯಲ್ಲಿ ನಿಂತವ. ಯಾಕಂತ ಹೇಳಿದ್ರೆ ಅದು ಆ ಒಂದು ಕ್ಷಣ ಮಾತ್ರ ಅವ ರಾಜರಾಜೇಶ್ವರ, ಮತ್ತೆ ಅವ ಪುನಃ ಹಿಂದಿನ ಸ್ಥಿತಿಯವನೇ, ಮದುವೆಗೋಸ್ಕರ ಮಾತ್ರ. ಇದಕ್ಕೆ ಇದು ಐದನೆಯ ದಿನದ ಕತೆ. ಈ ಐದನೆಯ ದಿನ ಅವಳು ಸ್ಕಂದಮಾತಾ ಅಂತಾದ್ಲು. ಇಂತಹ ಸ್ಕಂದಮಾತ ಪೊಳಲಿಯ ರಾಜರಾಜೇಶ್ವರಿ ಇವಳು ಸ್ಕಂದಮಾತ. ಶಿವಶಕ್ತಿಯುಕ್ತವಾದಂಥ ಸ್ಥಿತಿಯಲ್ಲಿ ಅವಳೀಗ ರಾಜರಾಜೇಶ್ವರಿಯಾಗಿ ನಿಂತಿದ್ದಾಳೆ. ಅವಳ ಗಂಡ ಅವಳೊಂದಿಗೆ ವಿಲೀನ ಆಗಿ ನಿಂತಿದ್ದಾನೆ, ಲಿಂಗ ಶರೀರಿಯಾಗಿ ನಿಂತಿದ್ದಾನೆ. ಆದ್ದರಿಂದ ಅವ ಕಾಣಿಸುವುದಿಲ್ಲ, ಅವ ಪರದಲ್ಲಿದ್ದಾನೆ, ಇವಳು ಕಾಣಿಸ್ತಾಳೆ. ಯಾಕೆ ಅಂತ ಹೇಳಿದ್ರೆ ಇಡೀ ಶರೀರ ಪ್ರಕೃತಿ ಅವಳು. ಹೀಗೆ ತಾಯಿ ರಾಜರಾಜೇಶ್ವರಿ ಸ್ಕಂದ ಮಾತಳಾಗಿ ಎಲ್ಲರನ್ನು ಅನುಗ್ರಹಿಸಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ.